ಸುಮಾರು 4-5 ತಿಂಗಳ ಹಿಂದೆ ಈ ಪ್ಲೇಸಿಗೆ ವಿಸಿಟ್ ಮಾಡಿದ್ದೆ. ಇಲ್ಲೊಂದು ಹೋಟೆಲ್ ಇದೆ, ಅಲ್ಲಿ ಅಜ್ಜ ಅಜ್ಜಿ ಹೋಟೆಲನ್ನು ನಡೆಸ್ತಾ ಇದ್ರು. ಬಂದಂತಹ ಕಸ್ಟಮರ್ಸ್ಗಳಿಗೆ ಪ್ರೀತಿಯಿಂದ ತಿಂಡಿಗಳನ್ನು ಸರ್ವ್ ಮಾಡ್ತಾಯಿದ್ರು. ನಾವು ಕೂಡ ಆ ಹೋಟೆಲಿಗೆ ವಿಸಿಟ್ ಮಾಡಿದ್ವಿ. ನಮಗೂ ಕೂಡ ಅಷ್ಟೇ ಪ್ರೀತಿಯಿಂದ ಅಲ್ಲಿರುವಂತಹ ಅಜ್ಜಿ ಗಿರ್ಮಿಟ್ ಮಂಡಕ್ಕಿಯನ್ನು ಮಾಡಿಕೊಟ್ರು. ಅಜ್ಜಿ ಜೊತೆ ತುಂಬ ಮಾತಾಡಿದ್ವಿ, ತಮಾಷೆ ಮಾಡಿದ್ವಿ. ಅವರು ಕೂಡ ಅಷ್ಟೇ ಚೆನ್ನಾಗಿ ಖುಷಿಯಿಂದ ನಗ್ನಗ್ತಾನೆ ನಮ್ಮ ಜೊತೆ ಮಾತಾಡಿದ್ರು. ನಾನು ವಾಪಸ್ ಹೋಗ್ಬೇಕಾದ್ರೆ ಅಜ್ಜಿಗೆ ಹೇಳಿದೆ, ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೊಂದು ಗಿಫ್ಟ್ ತರ್ತೀನಿ, ಸರ್ಪ್ರೈಸ್ನ ತರ್ತೀನಿ ಅಂತ ಹೇಳಿದ್ದೆ. ಈ ಪ್ಲೇಸಿಗೆ ಬರೋಕ್ಕೆ ಮಳೆಗಾಲ ಪರ್ಫೆಕ್ಟ್ ಟೈಮ್. ಅಜ್ಜಿ ಫೋಟೋ ನನ್ನ ಹತ್ರನೇ ಇತ್ತು. ಅಜ್ಜಿಯ ಪೆನ್ಸಿಲ್ ಸ್ಕೆಚನ್ನ ಬಿಡಿಸಿ ಅಜ್ಜಿ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಅಂತ ಪೆನ್ಸಿಲ್ ಸ್ಕೆಚ್ನ ಬಿಡಿಸಿ ನಾನು ನನ್ನ ಫ್ರೆಂಡ್ ಈ ಪ್ಲೇಸಿಗೆ ಹೊರಟ್ವಿ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ತಮ್ಮನೇಲಿ ನೋಡಿ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಆಲ್ರೆಡಿ ಆ ಪ್ಲೇಸಿಗೆ ಇನ್ನೂ ರೀಚ್ ಆಗಿಲ್ಲ. ಆ ಪ್ಲೇಸಿಗೆ ಹೋಗುವಂಥ ದಾರಿಯಲ್ಲಿ ಸಿಗುವ ಒಂದು ಬೆಸ್ಟ್ ಪ್ಲೇಸ್ಗೆ ನಾನು ಬಂದಿದ್ದೀನಿ. ಅದೇ nipple falls, ಸೇಫೆಸ್ಟ್ ಫಾಲ್ಸ್ ಅಂತಲೇ ಹೇಳ್ತಾರೆ ಇದಕ್ಕೆ. ನಿಪ್ಲಿ ಜಲಾಶಯ ಕೇಳಿರ್ತೀರ, ಅಲ್ಲಿಂದನೇ ನೀರು ಹರಿದ್ಬಾರ್ದು, ಒಂದು ಲೆವೆಲಲ್ಲಿ ನೀರು ಹೋಗುತ್ತೆ. ಸೊ ಅದಕ್ಕೂ ಮುಂಚೆ ನಾನು ಈ ಪ್ಲೇಸ್ ಬಗ್ಗೆ ಹೇಳಬೇಕು ಅಥವಾ ಈ ಸ್ಥಳದ ಬಗ್ಗೆ ಹೇಳಬೇಕು ಅಂದರೆ 1, 2, 3, 4, 5, 6, 6 ಡಸ್ಟ್ಬಿನ್ಗಳನ್ನು ಇಟ್ಟಿದ್ದಾರೆ. ಓಕೆನಾ, 6 ಡಸ್ಟ್ಬಿನ್ಗಳನ್ನು ಇಟ್ಟಿದ್ದಾರೆ. ಆದರೂ ನೋಡಿ, ಬಂದಂತಹ ಟೂರಿಸ್ಟ್ಗಳು ತಾವು ತಂದಂತಹ ಹೊಲಸು ಪ್ಲಾಸ್ಟಿಕ್ಗಳನ್ನು ಇಲ್ಲೇ ಹರಡಿಟ್ಟಿದ್ದಾರೆ. ಸೊ ದಯವಿಟ್ಟು ಯಾರೆಲ್ಲ ಇಂತಹ ಸ್ಥಳಗಳಿಗೆ ವಿಸಿಟ್ ಮಾಡ್ತಿರೋ ಅಥವಾ ನಿಮ್ಮ ಹತ್ರ ಇರುವಂಥ ಪ್ಲಾಸ್ಟಿಕ್ಗಳನ್ನು ನಿಮ್ಮ ಕಾರಲ್ಲೇ ಇಟ್ಕೊಳ್ಳಿ, ಅಥವಾ ಇಂತಹ ಡಸ್ಟ್ಬಿನ್ಗಳಿದೆ ಅದರಲ್ಲಿ ಹಾಕಿ, ಇಲ್ಲಿರುವಂತಹ ಪರಿಸರನ ಹಾಳು ಮಾಡಬೇಡಿ. ಸೊ ನೀವು ಜೀವನದಲ್ಲಿ ನೀವು ಅಷ್ಟು ಕಲ್ತಿಲ್ಲ ಅಂದರೆ ಇಂಥ ಪ್ಲೇಸಿಗೆ ವಿಸಿಟ್ ಮಾಡೋಕೆ ಹೋಗಬೇಡಿ. ಫೋಟೋಗಳೆಲ್ಲ ಅಥವಾ ವಿಡಿಯೋಗಳಲ್ಲಿ ಆ ಪ್ಲೇಸ್ಗಳನ್ನು ನೋಡಿ ಎಂಜಾಯ್ ಮಾಡಿ. ಅದು ಬಿಟ್ಕೊಂಡು ಇಲ್ಲಿ ಬಂದು ಈ ಥರ ಕಸಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ಸೊ ಬನ್ನಿ, ನಿಪ್ಲಿ ಫಾಲ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಇದ್ಯಾವ ಥರ ಪೋಸಾ? ಸೊ ಇದು nipple falls. ಇಲ್ಲಿ ಈ ಥರನೇ ನೀರು ಹರಿಯುತ್ತೆ.
ಹಗುರ್ಲೆ.
ಇದೇ ನಿಪ್ಲಿ ವಾಟರ್ ಫಾಲ್ಸ್. ಇಲ್ಲೇ ಪಕ್ಕದಲ್ಲೇ ನಿಪ್ಲಿ ಜಲಾಶಯ ಇದೆ. ಆ ಜಲಾಶಯದಲ್ಲಿ ನೀರು ತುಂಬಿ ಈ ಸೈಡಿಂದ ಹರಿದು ಬರುತ್ತೆ. ಸೊ ಇದನ್ನೇ ನಿಪ್ಲಿ ಫಾಲ್ಸ್ ಅಂತ ಕರೀತಾರೆ. ಸೇಫೆಸ್ಟ್ ಫಾಲ್ಸ್ ಕೂಡ ಹೌದು. ಆದರೆ ನಾವು ಯಾವತ್ತೂ ಪ್ರಕೃತಿಯ ಮುಂದೆ ನಮ್ಮ ಮಿತಿ ಮೀರಿ ನಾಟಕಗಳನ್ನು ಮಾಡೋಕೆ ಹೋಗಬಾರ್ದು. ಯಾವುದೇ ಸ್ಥಳ ಆಗಿದ್ರೂ ಕೂಡ ನಮ್ಮ ಎಚ್ಚರಿಕೆಯಿಂದನೇ ಆ ಸ್ಥಳವನ್ನು ನೋಡಿ ಆನಂದಿಸಬೇಕು, ಎಂಜಾಯ್ ಮಾಡಬೇಕು.
ಸೊ ಗೈಸ್, ಫುಲ್ ಪ್ರವಾಸಿಗರು ಬಂದು ಇಲ್ಲಿ ಎಂಜಾಯ್ ಮಾಡೋದು. ಆ್ಯಕ್ಚುಲಿ ಈ ಪ್ಲೇಸ್ ಎಂಜಾಯ್ ಮಾಡೋಕೆ ಸಖತ್ತಾಗಿರತ್ತೆ. ಇದು ಯಾವ ಟ್ಯಾಕ್ಸಿ ತುಫಾನ? ಆ್ಯಕ್ಚುಲಿ ಅದು ಡ್ಯಾಮು, ನಿಪ್ಲಿ ಜಲಾಶಯ. ಅಲ್ಲಿಂದ ನೀರು ಓವರ್ಫ್ಲೋ ಆಗಿ ಈ ಸೈಡ್ ಬರತ್ತೆ. ನವಿಲಿಗೆ ಬೆನ್ನತ್ತಿದ ನಾಯಿ ಕ್ಲೋಸ್ ಮಾಡಾರೇನು. ಒಂದು ಟೈಮಲ್ಲಿ ಇಲ್ಲಿ ಬಂದು ಪಾರ್ಟಿ ಮಾಡ್ತಿದ್ವಿ ಕಾಲೇಜ್ ಟೈಮಲ್ಲಿ. ಹಾಂ, ಕಾರ್ ತಂದಿದ್ರು ಇಲ್ಲಿ. ಇದೇ ಮೆಟ್ಲು ಹಿಡ್ಕೊಂಡು ಹೋಗಿದ್ರು. ಇಲ್ಲಿ ಮೆಟ್ಲು ಉಂಟಾ, ಹೋಗೋಕ್ಕಾಗತ್ತಾ? ಸೊ ಇದೇ ನಿಪ್ಲಿ ಜಲಾಶಯ. ಸೊ ಇಲ್ಲಿಂದ ನೀರು ಓವರ್ಫ್ಲೋ ಆಗಿ ಹಿಂಗೆ ಹೋಗುತ್ತೆ. ಸೊ ಅದೇ ನಿಪ್ಲಿ ಫಾಲ್ಸು. ಕಾಲೇಜ್ ಡೇಸಲ್ಲಿ ನಾರ್ಮಲ್ ಟೈಮಲ್ಲಿ ನಾವು ಜಾಸ್ತಿ ಬೈಕ್ ಟ್ರಿಪ್ ಮಾಡ್ತಿದ್ದಿದ್ದೆ ಗೋಕರ್ಣ ಕಡೆ. ಅದ್ರಲ್ಲೂ ಮಳೆಗಾಲ ಬಂತು ಅಂದರೆ ಫಸ್ಟ್ ನೆನಪಾಗ್ತಿದ್ದಿದೆ joga. ಸೊ ಬಾಕಿ ಎಲ್ಲಿ ಸುಮಾರು ಫಾಲ್ಸ್ಗಳಿದೆ ಸುತ್ತಮುತ್ತ, ಆದರೂ Joga is a best place ಮಳೆಗಾಲದಲ್ಲಿ ನೋಡೋಕ್ಕೆ. ಅದರಲ್ಲೂ joga ರೂಟಲ್ಲೇ ಈ ನಿಪ್ಲಿ ಫಾಲ್ಸ್ ಅಂತ ಸಿಗತ್ತೆ. ಸೊ ಇದನ್ನು ವಿಸಿಟ್ ಮಾಡಿ ನೆಕ್ಸ್ಟ್ ಜೋಗಕ್ಕೆ ಹೋಗ್ಬೋದು. ಸೊ ಕಾಲೇಜ್ ಟೈಮಲ್ಲಿ ಸುಮಾರು ಜನರಿಗೆ ನೆನಪಿರುತ್ತೆ, ನನ್ನ ಫ್ರೆಂಡ್ಸ್ಗೆ. ಸೊ ಸಖತ್ ಎಂಜಾಯ್ ಮಾಡಿದ್ವಿ ಇಲ್ಲಿ ಮಾತ್ರ. ಬರ್ಡೇ ಸೆಲೆಬ್ರೇಷನ್ ಆಗಲಿ, ಬೈಕ್ ತೊಗೊಂಡು ಬರ್ತಿದ್ದಿದ್ದೆ ಈ ನಿಪ್ಲಿ ಫಾಲ್ಸ್ ಬ್ಯಾಕ್ ವಾಟರ್ಗೆ. ಸೊ ಒಂದು ನಾರ್ಮಲ್ ಟೈಮಿಗೆ ಬಂದಾಗ ಅಷ್ಟು ನೀರು ಇರಲ್ಲ. ಸೊ ಇಲ್ಲಿಂದ ಈಗ joga ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ joga ಅರೌಂಡ್ 10 ಕಿಲೋಮೀಟ್ರ್ ಇದೆ. ಸೊ ಹೋಗುವ ಜೋಗಕ್ಕೆ.
ನಾವೀಗ ರೀಚ್ ಆಗಿದ್ದು ಜೋಗದ ಇನ್ನೊಂದು ಪಾಯಿಂಟ್. ಇದನ್ನು ಬ್ರಿಟಿಷ್ ಬಂಗ್ಲೆ ಅಂತಲೂ ಕರೀತಾರೆ. ಸೊ ನೋಡ್ಬೋದು ಎಷ್ಟು ಫಾಗ್ ಬಿದ್ದಿದೆ ಇಲ್ಲಿ. ಈ ಫಾಗಲ್ಲಿ ನಮಗೆ ಜೋಗದಲ್ಲಿ ನೀರು ಬೀಳೋದಂತೂ ನೋಡೋಕೆ ಸಿಗೋದು ಡೌಟ್, ಬಟ್ ಆದರೆ ಒಂದು ಮಸ್ತ್ ವೆದರ್ ನಮಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಸೊ ಬನ್ನಿ ಈ ಬ್ರಿಟಿಷ್ ಬಂಗ್ಲೆಯಿಂದ joga ಹೇಗೆ ಕಾಣುತ್ತೆ ಅಂತ ನೋಡೋಣ. ಅಂತ ವ್ಯೂ ಇದು. ಹೌದಾ joga ಕಾಣೋದು?
ನೆನಪಾಗ್ತಾ ಉಂಟು ನೀರ್ ಬೀಳೋ ಕಡೆ ರಾಜನ್
ಹೋಗ್ತಿದ್ದಾರೆ. ಹೆಂಗೆ ಹೋಗೋದಲ್ಲ, ಹೆಂಗೆ ಹೋಗೋದು, ಹೆಂಗೆ ಹೋಗೋದು?
ಇಲ್ಲೇ ಹಾರೋಗಿ.
ಭಯ್ಯ ಅಲ್ಲಿ ಬಿಡ್ತಿದಾರಾ? ಅಲ್ಲಿ ಬಿಡ್ತಾರಾ? ಇಲ್ಲ ಕ್ಲೋಸಾ? ರಾಜ ಎಲ್ಲಿ, ರಾಣಿ ಎಲ್ಲಿ? ಹೋಗ ಅಲ್ಟಿಮೇಟ್ ಕಾಣುದುಂಟಲ್ಲ.
ಫುಲ್ ಕ್ಲಿಯರ್ ಆಯ್ತು ಹೊಡಿಯ.
ಸೊ ಗೈಸ್, ನಾವೀಗ ಇರೋದು ಜೋಗದಲ್ಲಿ. ನಮ್ಮ uttarakannadaದಲ್ಲೇ ಇವೆಲ್ಲ ಸಿಗ್ತಾ ಇದೆ. ಸೊ ಎಷ್ಟು ಅದೃಷ್ಟವಂತರಲ್ಲ ನಾವು. ಸೊ ನೋಡಿ, ಸೊ ಇದು ಜೋಗದ ಒನ್ ಪಾಯಿಂಟ್. ಈ joga ಏನಿದೆಯಲ್ಲ, ನಾನು ನಿಂತಿರೋ ಪ್ಲೇಸಿಂದ ಮತ್ತೊಂದು ವ್ಯೂ ಪಾಯಿಂಟ್ ಇದೆ. ನಾನು ನಿಂತಿರೋ place Uttara Kannada, opposite Shivamogga district. ಎರಡು ಡಿಸ್ಟಿಕ್ಗಳ ಮಧ್ಯದಲ್ಲಿ ಈ joga ಇದೆ. ಸೊ ಈಗಂತೂ ಏನು ನೋಡೋಕೆ ಸಿಗ್ತಾ ಇಲ್ಲ, ಫುಲ್ ಇಬ್ಬನಿ ತುಂಬ್ಕೊಂಡ್ಬಿಟ್ಟಿದೆ.
ಕ್ಲಿಯರ್ ಆಯ್ತಲ್ಲ.
ಯೋಗ ಸಖತ್ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಇಂಥ ವ್ಯೂ ಮತ್ತೆಲ್ಲಾದ್ರೂ ನೋಡೋಕ್ ಸಿಗತ್ತಾ? ಚಾನ್ಸೇ ಇಲ್ಲ ಸಿಗೋಕೆ, ಇಲ್ಲಿ ಮಾತ್ರ.
ಕ್ಲಿಯರ್ ಆಗುದಿಲ್ಲ ಅಲ್ಲಿ ನೀರ್ ಕ್ಲಿಯರ್ ಆಗುದಿಲ್ಲ, ನೀರ್ ಕ್ಲಿಯರ್ ಆಗುದಿಲ್ಲ.
ಅಲ್ಲಿ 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 ತೋರ್ಸು.
ಮರ ರಾಜ ರೂಮಿಂದ ಹಾರಿದ್ದು ಸ್ಥಳ ಇದು
ಅಣ್ಣ ತುದಿಗೆ ಹೋಗಿದ್ರಲ್ಲ ಅವರೇ.
ಮಧ್ಯ ಕ್ಲಿಯರ್ ಬಂತಲೇ ಇದೆಲ್ಲ ಮಾಡ್ಕೊಳ.
ಸೊ ನಾವೀಗ ಪರ್ಮಿಷನ್ ತಗೊಂಡು ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿಂದ ವ್ಯೂ ನೋಡಿ, ಆಕ್ಚುಲಿ ಇಲ್ಲಿಂದ joga ಸಖತ್ತಾಗಿ ಕಾಣತ್ತೆ. ಈ ಸೈಡ್ uttarakannada, ಅಪೋಸಿಟ್ ಸೈಡ್ ಇನ್ನೊಂದು ವ್ಯೂ ಪಾಯಿಂಟ್ ಇದೆ, joga ಮೇನ್ ಪಾಯಿಂಟ್. ಸೊ ಅದು ಶಿವಮೊಗ್ಗ ಡಿಸ್ಟ್ರಿಕ್ಟ್. ಸೊ ಇದು uttarakannada, ಅದು ಶಿವಮೊಗ್ಗ ಡಿಸ್ಟ್ರಿಕ್ಟ್. ಎರಡು ಡಿಸ್ಟ್ರಿಕ್ಟ್ಗಳ ಮಧ್ಯದಲ್ಲಿರೋದೇ joga. ಸೊ ಇದು ಒಂದು ಸೈಡ್ ಆದರೆ ಇನ್ನೊಂದು ಸೈಡ್ ಹೋಗುವ, ಅದು ಮೇನ್ ಪಾಯಿಂಟ್ ಜೋಗದ್ದು. ಸೊ ಅಲ್ಲಿಂದ ಹೇಗೆ ಕಾಣುತ್ತೆ ಅಂತ ನೋಡೋಣ. ಮೇ ಬಿ ಅಲ್ಲೂ ಹೀಗೆ ಕಾಣ್ಬೋದು, ಜೋಗದ ನೀರಂತೂ ಕಾಣಲ್ಲ. ಸೊ ಹೊರಡುವ ಇನ್ನೊಂದು ಪಾಯಿಂಟ್ಗೆ. ಸೊ ರಾಜ್ಕುಮಾರ್ ಅವ್ರದ್ದೊಂದು ಸಾಂಗ್ ನೆನಪಿದೆ ಇದೇ ಸ್ಥಳದ ಬಗ್ಗೆ, ಫೇಮಸ್ ಸಾಂಗ್, ವಿಂಟೇಜ್ ಸಾಂಗ್. ಸಾಯೋದ್ರೊಳಗಡೆ ಒಂದ್ಸತಿ ನೋಡಿ ಜೋಗದ ಗುಂಡಿ ಅಂತ ಇದೆ. ಬಟ್ ಆ್ಯಕ್ಚುಲಿ ಪ್ರತಿ ಮಳೆಗಾಲದಲ್ಲೂ ಜೋಗದ ಗುಂಡಿ ನೋಡೋಕೆ ಸಖತ್ತಾಗಿನೇ ಇರತ್ತೆ. ಲಾಸ್ಟ್ ಟೈಮ್ ಈ ಪ್ಲೇಸಿಗೆ ಬಂದಾಗ ಒಬ್ರು ಅಜ್ಜಿ ಇದ್ರು ಇಲ್ಲಿ. ಸೊ ಸಖತ್ತಾಗಿ ಟ್ರೀಟ್ ಮಾಡಿದ್ರು, ಖುಷಿಯಿಂದಾನೇ ಎಲ್ರಿಗೂ ಮಂಡಿಕೆನ ಮಾಡಿಕೊಟ್ಟಿದ್ರು. ಸೊ ನಾ ಅವ್ರಿಗೆ ಹೇಳಿದೆ ಬರ್ತೀನಿ ಸಿಗ್ತೀನಿ ಒಂದಿನ ಅಂತ.
ಬ್ಲ್ಯಾಕ್ ಕವರ್ ಇಲ್ಲ ಅಣ್ಣ, ಮಾಡದೆ ಕೊಡ್ತೀವಿ ಅವ್ರಿಗೆ.
ಸರಿ, ಒಂದ್ಸತಿ ಓಪನ್ ಮಾಡಿ ನೋಡಿ. ಸೊ ಅದೇ ಲಾಸ್ಟ್ ಟೈಮ್ ಬಂದಾಗ ತುಂಬಾ ಖುಷಿ ಆಗಿತ್ತು, ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೆ ನಾನು ಇಲ್ಲಿ.
ಹೌದಾ? ಅವರು ಚಿಕ್ಕ ಮಗಳು ಮನೆಗೆ ಹೋಗ್ಯಾರ.
ಹಾ, ಇದು ಅಜ್ಜ ಮತ್ತೆ ಅಜ್ಜಿ ಇದ್ರು.
ಅದು ಇಲ್ಲಿಂದ ತುಂಬಾ ದೂರ ಆಗುತ್ತೆ. ಅಲ್ಲ, ಅಜ್ಜ ಈಗ ಬಂದಿದ್ರು, ನಮ್ ತಂದೆಯವರು, ನಮ್ ತಂದೆ ತಾಯಿನೇ ಬಂದ್ಬಿಟ್ಟು ಈಗ ಜಸ್ಟ್ ಹೋದ್ರು ಮನೆಗೆ.
ಹಾ ಹಾ, Thank you.
ನಿಮ್ಮ ಹೆಸರು?
Suraj ಅಂತ.
ಸೂರಜ್.
ಸುತ್ತಮುತ್ತ ಸಖತ್ತಾಗಿ ಫಾಗ್ ಬಿದ್ದಿದೆ, ಅದ್ರ ಮಧ್ಯ ಬಿಸಿ ಬಿಸಿ ಮ್ಯಾಗಿ ತಿನ್ನೋ ಮಜಾನೇ ಬೇರೆ. ಸೊ ಇವರು ಪ್ರೀತಿಯಿಂದ ನಮಗೆ ಬಿಸಿ ಬಿಸಿ ಮ್ಯಾಗಿ ಕೂಡ ಮಾಡಿಕೊಟ್ರು. ಇಂತಹ ಒಂದು ಅದ್ಭುತವಾದಂತಹ ಪರಿಸರದ ಮಧ್ಯೆ ಒಂದು ಪ್ಯೂರ್ ಹ್ಯಾಪಿನೆಸ್ ನೋಡೋಕೆ ಸಿಕ್ತು. ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು.
ಸೊ ಒಂದ್ ಕಡೆ ಖುಷಿನೂ ಆಯ್ತು, ಅವ್ರ ಮಗನಿಗೂ ಕೂಡ ಇಷ್ಟ ಆಯ್ತು, ಅವ್ರಿಗೆ ಗುರ್ತು ಹಿಡಿದ್ರಲ್ಲ ನನ್ಗೆ ಮಾಡಿದ್ದು ಅವರೇ ಅಂತ. So thank you so much.
ನಮ್ಮ ಒಂದು ಚಿಕ್ಕ ಪ್ರಯತ್ನದಿಂದ ಇನ್ನೊಬ್ಬರ ಮುಖದಲ್ಲಿ ನಗು ಮೂಡಿದಾಗ ಆ ಖುಷಿನೇ ಬೇರೆ. ಸೊ ನೀವೇನಾದರೂ ಜೋಗಕ್ಕೆ ವಿಸಿಟ್ ಮಾಡ್ತಾ ಇದ್ದರೆ, ಅದರಲ್ಲೂ ಬ್ರಿಟಿಷ್ ಬಂಗ್ಲೆ ಹತ್ರ ಏನಾದರೂ ನೀವು ವಿಸಿಟ್ ಮಾಡ್ತಾ ಇದ್ದರೆ, ಇಲ್ಲೇ ವೀರಭದ್ರೇಶ್ವರ ಟೀ ಸ್ಟಾಲ್ ಇದೆ. ಸೊ ನೀವೇನಾದರೂ ಈ ಪ್ಲೇಸಿಗೆ ಬಂದರೆ ಈ ಕ್ಯಾಂಟೀನ್ಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸುಮಾರು ದಿನದಿಂದ ಮಳೆ ಮಾತ್ರ ಸಖತ್ತಾಗಿ ಬೀಳ್ತಾ ಇದೆ. ಮಳೆಗಾಲದಲ್ಲಿ joga ನೋಡಿಲ್ಲ ಅಂದರೆ ಏನೂ ನೋಡಿಲ್ಲ. ಸೊ ಒಂದು ಸತಿ ಆದರೂ ವಿಸಿಟ್ ಮಾಡಿ, ಹಾಗೆ ಈ ಕ್ಯಾಂಟೀನ್ಗೂ ಕೂಡ ವಿಸಿಟ್ ಮಾಡಿ.
Thanks ಅಣ್ಣ. ಓಕೆ, ಬರ್ತೀನಿ ಅಣ್ಣ.
ಇವಾಗ ನಾವು ಹೋಗ್ತಾ ಇರೋದು ಜೋಗದ ಇನ್ನೊಂದು ಭಾಗಕ್ಕೆ, ಜೋಗದ ಮೇನ್ ವ್ಯೂ ಪಾಯಿಂಟ್ ಅದು. ಸೊ ಅಲ್ಲಿಂದ ಕೂಡ ಜೋಗನ ನೋಡ್ಕೊ ಬರೋಣ. ಎಲ್ಲಿ ತನಕ ಬಂದಿದ್ದೀವಿ, ಜೋಗದ ಮೇನ್ ಪಾಯಿಂಟ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಇವಾಗ ಹೊರಟಿರೋದೆ ಜೋಗದ ಮೇನ್ ಪಾಯಿಂಟ್ಗೆ.
ಒಳ್ಳೆ ಕ್ಯಾಮ್ರಾಮನ್ ಆಗ್ಬಿಟ್ಟಿಲ್ಲ, ಇದೊಂದು ಫೋಟೋ ತೆಗಿಬೇಕು ನೋಡು. ಎಷ್ಟು?
ಬಿಡಲ್ಲ, ಸೀದಾ ಮೇಲೆ ಹೋಗೋದು, ವ್ಯೂ ಪಾಯಿಂಟ್ ನೋಡೋದು, ಬರೋದು. ಅದು ಫಾಗ್ ಇದೆ, ಈಗ ಕ್ಲಿಯರ್ ಆಗ್ತಾ ಇದೆ.
ಹಾ, 70 ರೂಪಾಯಿ ಟಿಕೆಟ್ ಇವಾಗ, 70 ರೂಪಾಯಿ. ನೆಕ್ಸ್ಟ್ ಟೈಮ್ 100 ರೂಪಾಯಿ. ಇನ್ನೂ ಕನ್ಸ್ಟ್ರಕ್ಟ್ ಕೂಡ ಆಗಿಲ್ಲ ಕರೆಕ್ಟಾಗಿ, ಏನೂ ನೋಡೋಕ್ ಸಿಗಲ್ಲ. ಬಟ್ ಆದ್ರೂ ಇನ್ನೂ ಫುಲ್ ಕನ್ಸ್ಟ್ರಕ್ಷನ್ ಆಗ್ತಾನೆ ಇದೆ, ಇನ್ನೂ ಮುಗ್ದಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿಂದಾನೇ ನೋಡ್ಕೊಂಡು ಹೋಗಿದ್ವಿ. ಅವಾಗ ಇಲ್ಲಿ ರೋಡ್ ಕೂಡ ಆಗಿರ್ಲಿಲ್ಲ, ಫುಲ್ ಕೆಸರಲ್ಲೇ. ಇವಾಗ ರೋಡ್ ಆಲ್ಮೋಸ್ಟ್ ಆಗಿದೆ.
ಮೇಲ್ಗಡೆ ಪಾರ್ಕಿಂಗ್
ಹಾ, ಮೇಲ್ಗಡೆ ಎಂತ ಫ್ಲೈಓವರ್,
ಗ್ರೌಂಡ್
ಫುಲ್ ಫ್ಲೈಓವರ್. ಚಲೋ ಆಯ್ತು, ಇಲ್ಲೆಲ್ಲ ರೋಡ್ ಆಗಿದೆ. ಲಾಸ್ಟ್ ಟೈಮ್ ಬಂದಾಗ ಅಣ್ಣ ಗಾಡಿ ಸಿಕ್ಕಾಕೊಳ್ಳೋದೊಂದು ಬಾಕಿ.
ಅಲ್ಲಿ ಟ್ರಕ್ ಉಂಟು, ಟ್ರಕ್ ಉಂಟು
ನೋಡಿ ಇಲ್ಲಿ ಗಾಡಿ ಹೋಗುದಿಲ್ಲ ಅಂತ, ರಿವರ್ಸ್ ಹೋಗುದಿಲ್ಲ ಅಂತ.
ಅಲ್ಲೇ. ಇದು ಜೋಗದಲ್ಲಿರುವಂತಹ ವಿದ್ಯುತ್ ಉತ್ಪಾದನಾ ಘಟಕ.
ದರ್ಶನ
ಇಲ್ಲೆಲ್ಲ ಹೋಗ್ತಾ.
ಮೇನ್ ಪೈಪ್ ನೋಡು, ಅದ್ರೊಳಗಿಂದ ಹೋಗ್ತದೆ.
ಸೊ ಇದು ಜೋಗದಲ್ಲಿರುವಂತಹ ವಿದ್ಯುತ್ ಉತ್ಪಾದನಾ ಘಟಕ. ಸೊ ಜೋಗಕ್ಕೆ ಬಂದರೆ ಇದೊಂದೇ ಕ್ಲಿಯರಾಗಿ ಕಾಣ್ತಾ ಇರೋದು ಈಗ ಸದ್ಯಕ್ಕೆ. ಸೊ ಅಲ್ಲೇ ವಿದ್ಯುತ್ ಉತ್ಪಾದನಾ ಘಟಕ ಇರೋದು. ಸೊ ಸಖತ್ತಾಗಿರುವಂತಹ ವ್ಯೂ ಪಾಯಿಂಟ್, ಸಖತ್ತಾಗಿರುವಂತಹ ಒಂದು ವ್ಯೂ. ಎಷ್ಟು ದೂರ ನೋಡಿದ್ರು ಅಷ್ಟು ದೂರ ಗುಡ್ಡ, ಮೋಡಗಳು ತುಂಬಿಕೊಂಡಿರುವಂತಹ ಒಂದು ನೇಚರ್ ನಿಜವಾಗ್ಲೂ ಸೂಪರಾಗಿ ಕಾಣತ್ತೆ. ಸೊ ಟ್ರೈ ಮಾಡೋಣ, ನೋಡುವ. ಜೋಗದಲ್ಲಿ ಫಾಗ್ ಇಲ್ಲ ಅಂದರೆ ನೋಡೋಕ್ಕಾಗತ್ತೆ, ಇಲ್ಲ ಅಂದರೆ ಹಾಗೆ ಮಂಜು ಮಂಜು ನೋಡಿಕೊಂಡೆ ವಾಪಸ್ ಹೋಗೋದು. ಅವಾಗ ನೀವು ವ್ಯೂ ನೋಡಿದ್ರಲ್ಲ, ಅದು ಆ ಸೈಡು. ನಾವೀಗ ಇರೋದು ಶಿವಮೊಗ್ಗ ಡಿಸ್ಟಿಕಲ್ಲಿ, ಆ ಸೈಡ್ uttarakannada ಡಿಸ್ಟಿಕ್. ಜನ ಎಲ್ಲ ಈ ಕಡೆ ಬಂದು ಈ ವ್ಯೂ ಪಾಯಿಂಟ್ ಅನ್ನ ನೋಡ್ತಾರೆ. ಸೊ ಇವಾಗ ಎಲ್ಲಾ ಕಡೆಯಿಂದನೂ ನೀರು ಬರ್ತಾ ಇದೆ, ಆ ತರ ಮಳೆ ಆಗಿದೆ. ಇದೇ ಸಖತ್ತಾಗಿ ಕಾಣ್ತುಂಟಲ್ಲ. ಫುಲ್ ಮೋಡ ಇದ್ರೆ ಎಂಥದ್ದು ಕಾಣಲ್ಲ, ಆ ಮೋಡದ ಮಧ್ಯೆ ಈ ತರ ಗ್ಯಾಪ್ ಬಿದ್ದಾಗ ಮಾತ್ರ ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಇಲ್ಲಿ ಬಂದು
ಮೇನ್ ವ್ಯೂ ಪಾಯಿಂಟ್ ಇರೋದೇ ಇಲ್ಲಿ, ಬಟ್ ಆದ್ರೆ ಇಲ್ಲಿ ಫುಲ್ ಫಾಗ್. ಇಲ್ಲಷ್ಟೇ ಗ್ಯಾಪ್ ಇದೆ.
ಅಲ್ಲಿ ಮಾಡ್ತಿದ್ದಾರೆ ನೋಡು, ಅಲ್ಲಿ ರೌಂಡ್.
ಹಾ, ಹೋಗಾಗತ್ತ ಅಲ್ಲಿ ಬಿಡ್ತಿಲ್ಲ.
ಇದೇ ಜೋಗದ ಫೇಮಸ್ ಬ್ರಿಡ್ಜ್. ಆ ಕಡೆನೇ ಇರೋದು ರಾಜ ರಾಣಿ ರೋರೋ ರಾಕೆಟ್ ವ್ಯೂ ಪಾಯಿಂಟ್. ಈ ಸೈಡ್ ಒಂದು ವ್ಯೂ ಪಾಯಿಂಟ್, ಈ ಸೈಡ್ ಒಂದು ವ್ಯೂ ಪಾಯಿಂಟ್. ಇದೇ ನೀರು ಹೋಗಿ ಜೋಗದಿಂದ ಧುಮುಕುತ್ತೆ ಶರಾವತಿ ನದಿ. ಸಖತ್ತಾಗಿರೋ ವ್ಯೂ. ಮನ್ಸಿಗೆ ಏನಾದರೂ ಹರ್ಟ್ ಆದಾಗ, ಡಿಸ್ಟರ್ಬ್ ಆದಾಗ mind, travelling is the best medicine. ಆದಷ್ಟು ನಮ್ಮ ಲೈಫಲ್ಲಿ ಟ್ರಾವೆಲ್ ಮಾಡಿದ್ರೆ ಬೆಸ್ಟ್ ಥಿಂಗ್ ಏನು ಗೊತ್ತಾ, ಕೆಲವೊಂದು ಪ್ಲೇಸ್ಗಳ ಜೊತೆ ಸುಮಾರು ಜನರನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಇವತ್ತು ನಾನು ನಿಮ್ಗೆ ತೋರಿಸಿದ್ನಲ್ಲ, ಲೈಫ್ ಅಂದರೆ ಏನು ಅಂತ ಅರ್ಥ ಆಗೋದೇ ಟ್ರಾವೆಲ್ ಮಾಡುವಾಗ. ಸುಮಾರು ಜನರಿಗೆ ನಾವು ಮೀಟ್ ಆಗ್ತೀವಿ. ಅದ್ರಲ್ಲಿ ನಾನು ಇವತ್ತು ಹೋಗಿದ್ನಲ್ಲ ಆ ಶಾಪ್ಗೆ, ಒಂದು ಅಜ್ಜ ಅಜ್ಜಿ ಆ ಶಾಪ್ನ ನಡೆಸ್ತಾ ಇದ್ರು. ಸೊ ಟ್ರಾವೆಲ್ ಮಾಡಿದಾಗ ಇಂಥ ಜನರಿಗೆ ಎಕ್ಸ್ಪ್ಲೋರ್ ಮಾಡಿದಾಗ ಜೀವನದಲ್ಲಿ ಒಂದು ಸ್ಫೂರ್ತಿ ಸಿಗತ್ತೆ, ಏನೋ ಒಂದು ಖುಷಿ ಸಿಗತ್ತೆ. ಅವ್ರ ಮುಖದಲ್ಲಿ ನಮ್ಮಿಂದ ಏನಾದರೂ ಖುಷಿ ಮೂಡಿದಾಗ ನಿಜವಾಗ್ಲೂ ಸಖತ್ ಖುಷಿ ಆಗತ್ತೆ. ಸೊ ಅವರು ಕೂಡ ಖುಷಿಯಾಗಿರ್ತಾರೆ ಅಂತ ಅನ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳೇನಿದ್ರು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.